ಗೇಮ್ ಆಡತಿಲ್ಲ? ಗೇಮ್ ಆಡತಿ?
ಹಾ, ಗೇಮ್ ಆಡತ್ತೇನ್ರಿ.
ಗೇಮ್ ಆಡು ವಯಸ್ಸಲ್ಲಿ ನಿಂದದ ಗೇಮ್ ಆಡು ವಯಸ್ಸ
ಅಲ್ಲ, ಗೇಮ್ ಆಡೋದಕ್ಕ ವಯಸ್ಸಕ್ಕ ಏನ್ ಸಂಬಂಧ ರೀ?
ಸಂಬಂಧ ಐತಿಲಿ ಗೇಮ್ ಆಡೋದಕ್ಕ ಮತ್ತ ವಯಸ್ಸಿಗೆ ಸಂಬಂಧ ಇರೋದಿಲ್ಲ.
ಏನ್ ಯಾಕೆ ಮಾತಾಡ್ತೀರಿ ಚೇರ್ಮನ್ರ ನೀವು? ಹಾ, ಅದೇ ಎಲೆಕ್ಷನ್ ರೀ, ವಯಸ್ಸಾದವ್ರ ಒಟ್ಟ ಓಟ್ ಹಾಕ್ಬೇಕು, ವಯಸ್ಸಾದವ್ರ ಒಟ್ಟ ಗೇಮ್ ಆಡ್ಬೇಕು.
ಅಲ್ಲಿ ಮತ್ ನೀನು ಅಲ್ಲಿ ನಾ ಚೇರ್ಮನು, ನಮ್ಮ ಮನಿಯಾಳ ನೀನು, ನಿಮ್ಮ ಮನಿಯಾಳ ನಾನು.
ನಿಮ್ ಮನಿ ಆಳ್ರಿ.
ಏನೋ ಕ್ಲಾಸ್ಮೇಟ್ ದೋಸ್ತ್ ಅಂತ ಸಲಿಗೆ ಕೊಟ್ರೆ ಮ್ಯಾಲ ಬಂದ್ ಕುಂತಿದ್ವಿ. ಅದೇನೋ ಅಂತಾರಲ್ಲ, ಸಲಿಗೆ ಟಿಮ್ ಟಿಮ್ ಮಾತ್ ಟಿಮ್ ಟಿಮ್ ಮ್ಯಾಲ ಕುಂತೈತಲ್ಲ.
ಹೇ ಬ್ಯಾಡ್ ಬಿಡ್ರಿ ಅದ.
ಏನಲ್ಲೇ ಮತ್ ನೀನು ನಮ್ಮ ಮನಿ ಆಳ್ನಿ ಸೆಡಗರ್ಕ. ಹಾ, ಹೆಸರು ಎಷ್ಟು ನಮ್ಮ ಮನಿಗೆ ಆಳ್ ನೋಡ್ಲೇನಿ. ನಮ್ಮ ಮನಿದ್ ಒಂದ್ ಕೆಲಸ ಮಾಡೋ ಮಗ ಅಲ್ಲಿ.
ಚೇರ್ಮನ್ ಆಳ್ ಅಂದ್ರಿ ಕೆಲಸ ಮಾಡಬೇಕಂತೇನಿಲ್ರಿ, ಹೆಸರು ಗಟ್ಟರಿ
ಹಾ, ಎತ್ ಮಾತಾಡ್ತೀವಲ್ಲಿ. ಹಾ,
ಪಿ ಅಂತ ಇರಂಗಿಲ್ರಿ.
ಪಿ ಎ ಇರ್ತಾನಂದ್ರ ನಾವ್ ಎಷ್ಟ್ ಕೆಲಸ ಮಾಡ್ತಾನ ಗೊತ್ತತಿ ನಿನಗ?
ಏನ್ ಕೆಲಸ ಮಾಡ್ತಾನ್ರಿ? ಫೋನ್ಯಾಗ ಮಾಡ್ತಾನ್ರಿ. ನೀವು ನಂಗೆ ಫೋನ್ಯಾಗ ಮಾಡೋ ಕೆಲಸ ಹೇಳ್ರಿ ಮಾಡ್ತಾವ.
ಅಲ್ಲಿ ನೀ ನಮ್ಮ ಮನಿ ಆಳಲಿ ಕೆಲಸ ಎಲ್ಲ ಮಾಡ್ಬೇಕ್ ನೀ. ನಾ ಹೇಳಿಲ್ಲ ಅಂದ್ರು ಹೊಲದ್ದು ಅಂತ ಇಂತ ಕೆಲಸ ಮಾಡ್ಬೇಕ. ನೀ ಅದಿ ಮಗ, ಹೇಳಿರ್ನು ದೌಡ್ ಕೆಲಸ ಮಾಡೋದು ಗೊತ್ತಿಲ್ಲ.
ಈಗ ಒಂದ್ ಕೆಲ್ಸ ಈಗ ಒಂದ್ ಕೆಲಸ ಮಾಡ್ರಿ, ನನಗೊಬ್ಬನ ಆಳ್ ಬುಕ್ ಮಾಡ್ರಿ, ನಾ ಅವ್ನ್ ಕೆಲಸ ಹೇಳ್ತಾನ್ರಿ.
ಅಲ್ಲಿ ನಿನಗ ಪಗಾರ ಕೊಡೋದು ವೇಸ್ಟ್ ಆಗಿ ಹೊಂಟತೆ. ಇನ್ ನಿನ್ನ ಮತ್ತೆ ನಿನಗೊಬ್ಬನ ಆಳ್ ನೋಡ್ಬೇಕು.
ಅದ ರೀ, ನೀವ್ ಏನ್ ಹೇಳ್ತಿರಲ್ಲ ನಾ ಅವ್ನ್ ಹೇಳ್ತೇನ್ರಿ.
ಹ,
ಕೆಲಸ ಮಾಡೋದು ಮುಖ್ಯ ಅಲ್ರಿ, ಕೆಲಸ ಮಾಡ್ಸೋದು ಮುಖ್ಯ.
ಈಗ ಅದೆಲ್ಲ ಬ್ಯಾಡ ಬಿಡು ಅದನ್ನ. ಅಲ್ಲಿ ಹೊಲದಾಗ ಅವ್ರ ರೇಷ್ಮೆ ಗಿಡಗಳದಾವ, ಅವೆಲ್ಲ ಬಿದ್ದು ಹೊಂಟಾವ್. ಅವನ್ನೆಲ್ಲ ಒಂದ್ ಚಂದ ಸ್ವಲ್ಪ ಚಂದಾಗಿ ನಿಂದ್ರಿಸಿ ಅವನ್ನೆಲ್ಲ ಸ್ವಲ್ಪ ಸ್ವಚ್ಛ ಮಾಡಿ ಅವನು ಇಟ್ಟ ನೀರ್ ಗೀರ್ ಬಿಡೋಗವಕ್ಕ.
ಈ ಯಾಡ ಯಾಡ ಆಳ್ ಹಚ್ಕೊಂಡ್ಬಿಡ್ರಿ ಮಾಡ್ತಾರ.
ಏನಲ್ಲಿ ಅದನ್ನೆಲ್ಲ ಬಿಡ್ತಿದಿ? ಮತ್ ನೀ ಯಾರ್ಲಿ? ನೀ ನಮ್ಮ ಮನಿ ಆಳನ ಮರಯ್ಯ, ಅದನ್ನ ತಿಳ್ಕೊ.
ಈ ಮಾಡಬೇಕ್ರಿ ಅದನ್ನ.
ಹೋಗ ಹೋಗ್ಯಾರ ಅವನ್ನ ರೇಷ್ಮೆ ಗಿಡಗಳು ಅವ್ ಏನೇನಾಗ್ಯಾವ ನೋಡವ್, ಅವು ಒಣಗಾತಾವ್, ಅವ್ ಚಂದಾಗ ನೀರ್ ಹಸಿಲ್ಲ, ಅವಕ್ಕೇನ ಆಗು ಹೋಗು ನೋಡಿರ್ನ ಮತ್ತವ ಬೆಳೆದಪ್ಪ. ಹೋಗ ಈ ವರ್ಷ ಹುಳ ತೋರ್ನ ರೇಷ್ಮೆ ಹುಳುಗಳು ತಂದ್ ಕ್ಯಾರ ಮಾಡೋದೈತೆ.
ರೇಷ್ಮಿ ಹುಳ ತರೋಣ್ರಿ.
ಹಾ, ಮತ್ತ
ಏ ರೇಷ್ಮಿ ಹುಳ ತಂದು ದೊಡ್ಡ ಫಾರ್ಮ ಮಾಡೋಣ್ರಿ ಹಂಗಾರ.
ಮಾಡೋಣ ಅಂತ ಅದನ್ನ ಈಗ ಮೊದಲ ಗಿಡಗಳು ಏನೇನಾಗ್ಯಾವ ಬಾಳೆ ನೋಡೋಗ.
ಏನ್ ಮಾಡೋಣ್ರಿ, ಈ ರೇಷ್ಮಿ ಹುಳ ತಗೊಂಬರ್ತಾವಲ್ರಿ, ಆ ಫಾರ್ಮ್ ಆದ್ಮೇಲ್ರಿ ರೇಷ್ಮಿ ರೀ ನನ್ಗೊಬ್ಬ ಗಿರಾಕಿ ಗೊತ್ತದನ್ರಿ, ರೇಟ್ ಚಲೋ ಕೊಡ್ತಾನ್ರಿ ಅವ್ನು.
ಹಾ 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 ಹೌದನ? ಹಾ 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 ಕೊಡೋಣ ಕೊಡೋಣ.
ಹಾ, ಅಲ್ಲೇ ಕೊಡೋಣ್ರಿ ಅವ್ನು, ಅಲ್ಲೇ ಕೊಡೋಣ್ರಿ. ಹಾ, ಆಮೇಲೆ ರೀ ಮತ್ತೆ ಈ ಗಾಡಿ ಬಾಡಿಗೆ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ ನೀವು, ಸ್ವಲ್ಪ ದೂರ ಆಕತ್ರಿ.
ಹಾ ಹಾ
ಈ ಸೊಂಟಕ್ಕಿ ಪಡಿಕೆ ಅಂತ ಹೇಳಿರಿ ಬರ್ತಾನ್ರಿ ಅವ್ನು, ಕಡಿಮೆ ಬಾಡಿಗೆ ಒಳಗೆ ಬರ್ತಾನ್ರಿ.
ಕಡಿಮೆ ಬಾಡಿಗೆ ಬರೋದಿಲ್ಲ ಅವ, ಗೊತ್ತತ್ ನನಗ ಒಂದು.
ಹೇಳಾವ್ರಿ ಹೇಳಿರಿ ಬರ್ತಾನ್ರಿ.
ಓ, ನೀ ಹೇಳ್ರಿ ಏನ್ರ ಬಂದ್ರು ಬರ್ಬೋದು.
ಹಾ, ಚೇರ್ಮನ್ ಅಂದ್ಕೂಲಿ ಅವ ಏರ್ ಕುಂದಿರ್ತಾನ್ರಿ, ಅವ್ ಹೇಳೋ ಟೈಪ್ ಹೇಳ್ಬೇಕ್ರಿ.
ಹಾ ಹಾ ಹೇಳ್ಬೇಕನ್ನಿ
ಹಾ, ನಾ ಅದನ್ ತೋರ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ ನೀವು ಒಟ್ಟಾರಿ. ಅದ್ರ ಮಾಲ್ ಸಪ್ಲೈ ಮಾಡುದು, ಅದ್ರ ರೊಕ್ಕ ತರೋದು, ಬಿಲ್ ಮಾಡ್ಸೋದು ಗಿಡ್ಸೋದು ಎಲ್ಲ ನಾನ ಮಾಡ್ತಾನ್ರಿ. ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ನಾನ ಮಾಡ್ತಾನ್ರಿ.
ಎಲ್ಲ ಒಟ್ಟ ಬಿಲ್ ಎಲ್ಲ ನಿನ್ನ ತರ್ತೇನ. ಹುಚ್ಚ ಹಡಿಸಿ ಗಂಡ ಊರ್ ಹುಚ್ಚ ಹಡಿಸಂಡ ಮೊದಲ ಗಿಡಗಳು ನೋಡೋಗಲಿ ಅಂತ ನಾ ಹೇಳತನು, ಆ ಮುಂದಿಂದ ಹೇಳ್ತಾನೆ ನಿಮಗ.
ಮುಂದಾಲೋಚನೆ ಇರ್ಬೇಕ್ರಿ ಯಾವಾಗ್ಲೂ ಮನುಷ್ಯಾಗ.
ಮುಂದಾಲೋಚನೆ ಬಾಳ ಇರಬಾರ್ದು. ಹೋಗ್ ಹೊಲಕ್ ಹೋಗ್.
ಹ್ಮ್, ಮುಂದಾಲೋಚನೆ ಇರ್ಬೇಕ್ರಟ.
ಅಲ್ಲಿ ಮುಂದಾಲೋಚನೆ ಅಂತ ಮುಂದಾಲೋಚನೆ ಇನ್ನ ಕೂಸ ಹುಟ್ಟಿಲ್ಲ, ಅದೇನೋ ಕುಲಾವಿ ಹೊಲಿಸಿದ್ರ.
ಆಮೇಲೆ ಸುಮ್ಮನೆ ತಲೆ ಕೆಡಿಸೋದು ಕುಂದ್ರದಾಕತ್ರಿ. ಈಗ ರೇಷ್ಮೆ ಹುಳ ಹಾಕಿದು ಅದೆಲ್ಲ ಪ ಬಂತು, ಆಮೇಲೆ ಏನ್ ಮಾಡುದ್ರ ಅದನ್ನ ಈಗ ವಿಚಾರ ಮಾಡಿದ್ವಿ ಅಂದ್ರಿ
ಏನ ಅಲ್ಲೊಂದ್ ಏನಾರ ಇದ್ರ ತಾಯಿ ಇಲ್ಲಿ
ಏ ಆತೋರಿ ಆತೋರಿ, ಗೊತ್ತಾತ್ರಿ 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 ಗೊತ್ತಾತ್ರಿ. ಈಗ ಹೋಗಿ ಅವ್ನ ರೇಷ್ಮಿ ಗಿಡಕ್ಕ ನೀರ್ ಹಾಕ್ಬೇಕ್ರಿ, ಸ್ವಲ್ಪ ಮಣ್ಣದು ಸಡ್ಲ್ ಮಾಡ್ಬೇಕು.
ಅವನ್ನೆಲ್ಲಾ ಮತ್ತ ಅಲ್ಲಿ ನೋಡೋಗ ಅವ್ನ ದೇಕ್ರಕ್ ನೋಡೋಗ ಅವನ ಇಟ್ಟ ನೀರ್ದು ಬಿಡು ಇಟ್ಟವಕ್ಕ ಓಕೆವಾ
ಆಯ್ತ್ರಿ, ಬರ್ತೇನ್ ತಗೋರಿ, ಬರ್ತೇನ್ರಿ ಬರ್ತೇನ್ ತಗೋರಿ.
ತೆಲಿಯೆಲ್ಲ ಮಾತಾಡ್ತಾನ. ನಮ್ಮ ಮನಿಯಾಳ ಇವು ಏನ್ ಉಣ್ ಮನಿಯಾಳ ನಾನು.
ಸಾಹೇಬ್ರ ಕುಂತ್ ಬಿಟ್ರಿ ಬೆಳಿಗ್ಗೆ ಎದ್ದ ತಕ್ಷಣ. ಬೆಳಿಗ್ಗೆ ಎದ್ದ ತಕ್ಷಣ ಅದ್ ಹಿಂಗ್ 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 ಸರ್ಕಾರಕೊಂಡ್ ಕುಂತ ಬಿಡೋದು ಒಟ್ಟ. ಮಕ್ಕಳದ ಫೀಸ್ ತುಂಬೋದೈತಿ, ಆರ್ ತಿಂಗಳ ಅದು ಎಕ್ಸಾಮ್ ಆಗಿ ಏನು ಇಲ್ಲ, ನಿಂಗ್ ಖಬರ ಇಲ್ಲ. ನಿನ್ ಮಕ್ಕಳನ್ನ ಅಲ್ಲವ, ನಾವ್ ಒಬ್ಬಾಕಿ ಹಡ್ದೇನಿಲ್ಲ, ನಿನ್ಗೇನ್ ಹೋಗೋದೈತಿ? ಆರಾಮ್ ಮೊಬೈಲ್ ನೋಡ್ಕೊಂಡ್ ಕುಂಡ್ರೋದು, ಯಾರಾರ ಕರದ್ರು ಹಾ ಬಂದೆ ಹೋಗಬಿಟ್ಟ ಇವ್. ಸ್ವಲ್ಪ ಇರು ಐತಿ ಖಬರ್ ಐತಿ ನಿನ್ಗ?
ಆತೇನಿಂದ
ಆತ ನಿನ್ನಂದ ಏನ್ ಕೇಳ್ತೀರಿ? ಬೆಳಿಗ್ಗೆ ಎದ್ದ ತಕ್ಷಣ ಮೊಬೈಲ್ ಒಳಗ್ ಹೋಗ್ರಿ, ಅಲ್ಲಿ ಹೊಲ ಕಡೆ ಏನ್ ಅರ್ಧ ನಡ್ದೈತಿ, ಆಳ್ಗೊಳ್ ಬಂದಾವ ಏನಿಲ್ಲ, ಏನ್ ನೋಡೋದ್ ಖಬರ್ ಇಲ್ಲ ನಿನ್ಗ?
ಛೇ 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 ಛೇ, ರಗಡ ಆತಪ್ಪ.
ಸ್ವಲ್ಪ
ನೆಮ್ಮದಿಯಾಗಿ ಹತ್ತು ನಿಮಿಷ ಮೊಬೈಲ್ ಸರಿ ನೋಡಾಕ್ ಬಿಡುದಿಲ್ಲ ಇವು.
ಹಾ ಕುಡ್ರಿ ಕುಡ್ರಿ, ನೆಮ್ಮದಿ ಬೇಕ್ ನಿಮ್ಗ ನೆಮ್ಮದಿ. ಏನ್ರಿ ಮನುಷ್ಯ ಅದೇನಿ ಏನ್ ಅದೇರಿ?
ಏನ್ ಚಲೋ ಮಾಡ್ಕೊಂಡ್ ಬನ್ನಿಪ್ಪ ನಾ ಇದನ್ನ, ಸಾಕಾಗಿ ಹೋಗತ್ ಮಾರಾಯ. ಛೇ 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 ಛೇ, ನಾವ್ ಸನ್ಯಾಸಿಯಾಗಿ ಇರುದು ಇರುದು ಆರಾಮ್ ಇತ್ತದ, ಇದನ್ನೋಳೆ ಮಾಡ್ಕೊಂಡ್ ಬನ್ಯ. ನೆಮ್ಮದಿಯಾಗಿ ಹತ್ತು ನಿಮಿಷ ಕುಂಡ್ರಾಕ್ ಸರಿ ಬಿಡುವಾಳ.
ಇದ ಈಗರ ಏನ್ ಹೋಗೇತಿ, ಹೋಗ್ರಿ ಸನ್ಯಾಸ ತಗೋಗ್ರಿ.
ಛೇ ಛೇ ಛೇ, ಆಯ್ತು ಬಿಡು ಮರ, ಹೋಗಿ ಬರ್ತಾನ ಹೋಗಿ.
ದೊಡ್ಡ ಹೇಳಾಕ್ ಬಂದ ಇವ್ ನೋಡ್, ಏನಾರ ಹೇಳಿದ್ರ ಮೊಬೈಲ್ ಬಿಟ್ಟು ಹೋಗ್ಬಿಟ್ರು. ಈಗ ಈಗ ಇವ್ರ ನೂರಾ ಎಂಟ್ ಕಾಲ್ ಬರೋದು, ಅದ್ನ ಹೆಲೋ ಹೆಲೋ ಮಾಡ್ಕೊಂಡ್ ಕುಂಡ್ರೋದು, ಅದ್ ಯಾವಾಗ ಈಗ ಬೇಕ್ ಬೇಡ ಬಿಡಿ. ಇವ್ರ ಪೈಲಾ ಮೊಬೈಲ್ ಇವ್ರ ಕೈಯಾಗ ಕೊಟ್ಟು ಬಂದ್ಬಿಟ್ರ ಟೆನ್ಷನ್ ಇಲ್ಲ ತಗ, ಏನಾರ ಮಾಡ್ಕೊಂಡ್ ಹೋಗೋಬಿಟ್ರು ಏನು ಇವ್ರು. ಏನ್ರಿ ಏನ್ರಿ?
ಇವನ ಒಂದ್ ನಾಲ್ಕು ರೇಷ್ಮಿ ಗಿಡ, ಇವಕ್ ಈ ನಮನಿ ಬಿಲ್ಡಪ್ ಕೊಡತಾನೋ ನಮ್ ಚೇರ್ಮನ್. ಹೇ, ಇದಕ್ ರೇಷ್ಮಿ ಹುಳ ತಗೊಂಬರ್ತಾನಂತ, ದೊಡ್ಡ ಫಾರ್ಮ್ ಮಾಡ್ತಾನಂತ, ಅದಕ್ ನಾ ಗಾಡಿ ಬಾಡಿಗೆ ಮಾಡ್ಕೊಂಡ್ ಆ ಹುಳ ಏರ್ಕೊಂಡ್ ಫ್ಯಾಕ್ಟ್ರಿಗೆ ಹೋಗ್ಬೇಕಂತ, ಬಿಲ್ ಮಾಡಿಸ್ಬೇಕಂತ. ಹೇ ಏ ಏ ಏ ಏ ಏ ಒಂದ್ ನಾಲ್ಕು ಗಿಡ ಹಚ್ಚಾನು ಇಲ್ಲದ ಬಿಲ್ಡಪ್ ಕೊಡ್ತಾನ. ಇವನು ಸ್ವಚ್ಛ ಮಾಡ್ಬೇಕಂತನ, ಏನೋ ಕೇಳಿ ಕೇಳಿದಾಗ ರೊಕ್ಕ ಕೊಡ್ತಾನ ಅಂತೇಳಿ ಹ್ಞೂ ಅನ್ನೋದು ಇವಂಗ. ಇದನ್ನ ಕಾಕೊಂತ ಕುಂದಿರ್ಬೇಕಂತ ನಾ ಕಾಯುನು. ಮತ್ತೆ ಊರ್ ಚೇರ್ಮನ್ ಅದಾನ, ಇಲ್ಲ ನಾಕು ಬರುದಿಲ್ಲ, ಕೇಳಿ ಕೇಳಿದಾಗ ರೊಕ್ಕ ಕೊಡ್ತಾನ.
ಹಿಂಗ್ಯಾಕ್ ಅಡ್ಡಾಡತ್ತಾನ ಇವ?
ಯಾವಲ್ಲಪ್ಪ?
ಏ ಪಕೀರಣ ನಿಂದ್ರಪ್ಪ ಇವೇ ನೀ ಏನಾತ ಇವಂಗ?
ಏ ಬಿಡ್ರಿ,
ಹಿಂಗ್ಯಾಕ್ ಅಡ್ಡಾಡತ್ತಿ? ಏನ ಹುಚ್ಚ ಪ್ಯಾಲಿಗತಿ?
ಇದನ್ನ ನಮ್ಮ ಚೇರ್ಮನ್ ಕಾಯಿ ಅಂತ ಹೇಳಿ ಅದ್ರ ಸಲುವಾಗಿ ಕಾಯಿ ಆತನ.
ಹಿಂಗ ಹಿಂಗ ಹಿಂಗ.
ಸೆಕ್ಯೂರಿಟಿ ಗಾರ್ಡ್ ಹೆಂಗಿರ್ತಾನ
ಏ ನಿಂದ್ರಪ್ಪ.
ಹಿಂಗ್ ಕಾಯ್ಬೇಕು ಯಾವಾಗ್ಲೂ.
ಏ ಇದ್ನೇನ ಮಾಡ್ತಿ? ಬಾ ಚಾ ಕುಡಕ್ ಹೋಗ್ ಬಾ, ಚಾ ಕುಡಕ್ ಹೊಂಟಾರ ಮೂರು ಮಂದಿ.
ಏ ಬೋರ್ದುಲ್ ಮರಯ,
ಏ ಬಕ್ರಣ್ಣ, ಗಂಗಪ್ಪಣ್ಣ ಮಸ್ತ್ ಪಕ್ಕಿ ಬಜ್ಜಿ ಮಾಡ್ಯಾನ, ಮಿರ್ಚಿ ಬಜ್ಜಿ ಮಾಡ್ಯಾನ.
ಮಿರ್ಚಿ ಬಜಿ ಮಿರ್ಚಿ ಬಜಿ.
ಮಿರ್ಚಿ ಬಜ್ಜಿ ಮಾಡ್ಯಾನೋ ಇಲ್ಲ ಅನ್ನೋದಿಲ್ಲ. ನಮ್ಮ ಚೇರ್ಮನ್ ದಗದ ಹೇಳಿದಾಗ ಒಮ್ಮೆ ಊಟ ಮಾಡತಿರ್ಕಿಲ್ಲ.
ಹ್ಮ್
ಇವತ್ತೇನೋ ಮಾಡ್ಬೇಕಂತೇಳಿ ಬಂದನ, ಇದನ್ನ ಕೆಲಸ ಹೇಳ್ಯಾನ ಅವ, ಮಾಡ್ಕೊಂತ ಕುಂತಾನ.
ಏನ್
ಮತ್ತೆ ನಾವು ಗೊತ್ತಾದ್ರೆ ಬೇಕು ಅಂತ ಕುಂದಿರ್ತಾನ.
ಏನ್ ಆಗೋಲ್ ಬಾರಪ್ಪ, ನಾವ್ ಅದ ಬಾ.
ಬ್ಯಾಡಪ್ಪ, ಬ್ಯಾಡ ಬೇಡ.
ಇಲ್ಲಿ ಅವನ
ಹಿಂದಿಡ್ಸಿ ಏನ್ಕೇನಾರು ಉಸಾಬರಿ ಆತಂದ್ರ ನಾ ಬೇಸ್ಕೊಳ್ದಕತಿ.
ಉಸಾಬ್ರಿ ನಾಕ ಇದ್ರಾಗ ಏನಾಕತ್ತ ಮರ? ಯಾರೇನು ಹೊಲ ತುರು ಮಾಡ್ತಾರನ?
ಯಾರ ಕಿತ್ಕೊಂಡ್ ಹೋಗ್ತಾರಣ?
ಕಿತ್ಕೊಂಡ್ ಹೊಕ್ಕಾರಂತ ಮರ ಅವ ಚೇರ್ಮನ್ ಹೇಳಿದಾನ.
ಯಾವ ಕೇಳ್ಬೇಕ?
ಇದ್ಯಾರು ಒಯ್ತಾರ ಇದ್ರ?
ಏ ಬ್ಯಾಡ ಬೇಡ, ಉಸಾಬರಿ ಬ್ಯಾಡ ಸುಮ್ನ.
ಬಾರಪ್ಪ, ಮೂರು ಮಂದಿ ಒಂಡೋ ಬಾ, ಕಾಯಂ ಬರ್ತಿ.
ಬಾ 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 ಬಾ.
ನನಗ ರಿಸ್ಕ್ ತಗೊಳಕ್ ಆಗುದಿಲ್ಲಪ್ಪ, ಸುಮ್ನ ಬ್ಯಾಡ.
ರಿಸ್ಕ್ ಯಾಕ್ ತೋತಿ? ಹಿಮಲ್ ತಗೋ.
ನಾನು ಕಾಯ್ತೇನ,
ಏ ಬಾರಪ್ಪ ನೀ.
ಏ ಬಾರೋ.
ಬ್ಯಾಡ ಬೇಡ. ಇದ್ರ ಬಿಟ್ಟು ಬರುದಿಲ್ಲ. ಮತ್ ಹಿಂದಿಡ್ಸಿ
ಏ ಬಾ ಬಾ ಬಾ.
ಏ ಒಂದ್
ನೋಡು, ನಾವ್ ಬಿಟ್ಟು ಹೋಗುದಕ್ಕೆ ಯಾವಾರ ದನ ಬಂದ್ ಹೋಗಕ ತಿನ್ನು ಅಂದ್ರೆ ಹಿಂದಿಡ್ಸಿ ಬೇಸ್ಕೊಳವನ್ನ.
ಏ ಒಂದ್ ಐಡಿಯಾ ಮಾಡೋಣ ಗಪ್ಪನ. ಅದಕ್ಕ
ಕಡೆ ಒಂದ್ ಐಡಿಯಾ ಹೇಳ್ತಂತ ದಿನ ದನಗಳು ಬಂದ್ ತಿಂದು ಹೊಕ್ಕಾನತಿಲ್ಲ ನೀ.
ಏನಪ್ಪಾ? ಹೌದು,
ಇದಕ್ಕ ಒಂದ್ ಕೆಲಸ ಮಾಡೋನು, ಅಲ್ಲಿಂದ ಹಿಡಿದು ಇಲ್ಲಿ ಮಠ ವೈರ್ ಹಾಕೋನು.
ಕರೆಂಟ್ ಜೋಡಿಸ್ಬಿಡ್ನ ಅದಕ್ಕ.
ವೈರ ಕರೆಂಟ ಕರೆಂಟ್ ಬೇಲಿ ಕರೆಂಟ್ ಬೇಲಿ.
ರೌಂಡಾಗೆ ವೈರ್ ಹಾಕಿಬಿಡ್ನ.
ಹಿಂದಿಡ್ಸಿ ಉಸಾಬರಿ ಆಗಿತ್ತು ನೋಡು.
ಏ ಏನಾಗೋಲ್ ಬಾರಪ್ಪ.
ಏನ್ ಆಗುಲ್ಲಪ್ಪ,
ಆಚೆ ಕಡೆ ನಮ್ಮ ಮಾವಗಳು ಹೊಲ್ದಾಗ ಅವ್ರ ಹಂಗ ಮಾಡ್ಯಾರ ಮತ್ತ.
ಹಾ, ಕರೆಂಟ್ ಹಾಕಿರ್ತಾರು,
ಹಾ ಯಾವ ಒಂದ್ ಹಾ ಒಂದ್ ಎಗ್ನ ಸಮಕ್ ಒಳಗ್ ಬರಲ್ಲ.
ಒಂದ್ ಹ್ಯಾಕಿನ ಸೆಕೆಂಡ್ ಒಳಗ್ ಬರುದಿಲ್ಲ
ದನಗಳದು ಬರುದಿಲ್ಲ,
ಬರುದಿಲ್ಲ.
ಯಾವ ಬರ್ಲ
ನಾಯಿ ಬರುದಿಲ್ಲ
ಹಾ
ಯಾವ ಬರ್ಲ
ಅಂದಿ
ಅದ ಮೊಟ್ರೆ ಸಾತ್ ಬಿಡ್ತಾವ.
ಅವ ಅಲ್ಲೇ ಸತ್ತು ಹೊಕ್ಕಾವ ಮತ್ತ.
ಯಾವ ಅಲ್ಲೇ ಸತ್ತೋಕವ.
ನೋಡ್ರಿ. ಹಿಂದಿಡ್ಸಿ ಉಸಾಬರಿ ಆಗಿತ್ತ
ಏನಾಗಲ್ ಬಾರಪ್ಪ, ನೀ ಏನ ಮುಂದಾಲೋಚನೆ ಮಾಡ್ತೀಯಲ್ ಬರೇ.
ಏನ್ ಆಗುಲ್ಲ ಬಾರೋಣ.
ಬಾ ಅಲ್ಲಿ ವೈರ್ ಐತಿ.
ಅಲ್ಲ.
ಅಲ್ಲ ಅದ ಬಾ.
ಇವತ್ತ ಏನು ನಾನು ಹೊಲ್ದಾಗ ದಗದ ಮಾಡ್ಬೇಕಂತೇಳಿ ಬಂದನ, ಮತ್ ಚೇರ್ಮನ್ ಕಡೆಯಿಂದ ಹೋಗುದು ಉಪ್ಪು ಹಾಕ್ಸೋದ್ ಆಗ್ಬಾರ್ದ.
ಏನ್ ನೀ ನೀ ಮಾಡೋದ್ರಾಗ ಆಟ ಐತ್ ಬಾ. ವಾರ ನೋಡು ಬಾ ಇಲ್ಲಿ ಒಂದ್. ಏ
ಬಿಡು ಪಕ್ಕಿರೋಣ, ಯಾವ ಪ್ರಾಣಿ ಬರುದಿಲ್ಲ.
ಬರುದಿಲ್ಲ
ಇದನ್ನ ಅಲ್ಲಿ ಒಂದ್ ಕೆಲಸ ಮಾಡ, ಅಲ್ಲಿ ಹೋಗಿ ಬಟನ್ ಹೊಡಿ.
ಹಾ
ಇಲ್ಲಿ ಯಾರು ಬರೋದು? ನೀ ಈ ಕಡೆ ಬಾ ಮರ ದಾಟೆ. ನೀ ಎಲ್ಲಾರು ಸಿಕ್ಕೊಂಡಿ ಮತ್ತ
ಹೋಗ್ರಿ ಗಂಗಪ್ಪನ ಅಂಗಡಿ ಚಾ ಕುಡ್ದು ಬರು.
ಇನ್ನಂತಿ ಒಳಗ್ ಒಂದ್ ಹುಳ ಸಮಕ್ ಬರೋದಿಲ್ಲ,
ಬರುದಿಲ್ಲ.
ಬರುದಿಲ್ಲ.
ಒಂದ್ ನಾಯಿ ಸಮ ಮೂರ್ಸ್ಕೊಂಡೋದಿಲ್ಲ ಹೋಗ.
ಆತ್ ಆತ್
ಹಾ
ಒಟ್ಟ ಬಾ, ಬಜ್ಜಿ ಆರಿ ಹೋಕ್ಕವು.
ಬೇಡ ಹಂಗಾರ.
ಏನ್ ಮನ್ಯಾಗ ಹತ್ತು ನಿಮಿಷ ನೆಮ್ಮದಿಯಾಗಿ ಕುಂಡ್ರ ಗುಡ್ಲೆಲ್ಲ ನನ್ ಹೆಂಡ್ತಿ. ಇಲ್ಲಿ ತೋಟದಾಗರ ಹತ್ತು ನಿಮಿಷ ನೆಮ್ಮದಿಯಾಗ ಕುಂತ್ ಹೋದ್ರಾತೆ. ನೋಡೋಣ ಮರಯ್ಯ, ಇಲ್ಲಿ ಯಾರ ನೆಮ್ಮದಿ ಸಿಗತತನೋ. ಮನ್ಯಾಗಂತಿ ನೆಮ್ಮದಿ ಇಲ್ಲ ಇಲ್ಲ, ಚಲೋ ಕಟ್ಕೊಂಡ್ ಬಂದನಕಿನ್ ಸಾಕಾಗಿ ಹೋಗೈತ್ ನನಗ ರಯ್ಯ.
ಏ ಯಾವ ಕರೆಂಟ್ ಹೊಡೆದು ಬಿದ್ದಿರಿ ಅಲ್ಲಿ?
Correct correct correct. ಏ ನೀ ಹೋಗಿ ಬಟನ್ ಬಂದ್ ಮಾಡೋ ಮದ.
ಅಯ್ಯೋ ಏ ಬಂದ್ ಮಾಡೋಗ್ಲಿ, ಅದನ್ನ ಬಂದ್ ಮಾಡೋಗ್. ಅಯ್ಯೋ ಯಾರಿವ?
ಯಾರು ರೂಪಾಯವ?
ಆ ರೂಪ ಅಕ್ಕಿ ಗಂಡು ಮರ ಯಾವ
ಹಾ ಸಿದ್ಧ. ಅಯ್ಯ ಆಕಿ ಬಾಯಿ ಯಾವ ಅಂತಾನಲೇ, ನಾ ಬರುದಿಲ್ಲ ಅಂದ್ರು ನನ್ನ ಚಾ ಕುಡಿಯನ್ನು ಬಾರ್ಲೆ ಅಂತ ಕರ್ಕೊಂಡು ಹೊಂಟ್ರಲ್ಲೇ.
ಹೆಂಗೇನ್ ಗೊತ್ತ ನಮಗ ಹಿಂಗ
ಈ ಕರೆಂಟ್ ಹೊಡಿಸ ಸಿದ್ಧ ಕೊಂದ್ರಲ್ಲಿ.
ಅಕ್ಕಿ ಬಾಯಿ ನಮಗಂತಿ ಹತ್ತಕ್ಕಾಗುಲ್ಲ.
ಈಗ ರೂಪ ಬಂದ್ರ ನಾ ಏನ್ ಮಾಡ್ಲಿ?
ಆ ನಡಿದಾರ ನಿಮ್ದ ನಾ ಹೋಗ್ತಾನೆ ಅಕ್ಕಿ.
ಏ ಬಾರ್ಲೆ ಬಾರ್ಲೆ ತುಮಸ ಬಾರ್ಲೆ. ಅಯ್ಯ ಬಾರ್ಲೆ, ಏನ್ ಮಾಡೋದ್ಲೆ ಈಗ? ಹೆಂಗ್ ಮಾಡೋದ್ಲೆ ಈಗ?
ಏ ಬಂದ್ ಮಾಡಿ ಬರ್ತಾನ ತಡಿವಪ್ಪ ಅವ.
ಏ ಬಾರಲೆ ದೌಡ್ ಬಾ ಬಾರಲೆ. ಅಯ್ಯ ನಾ ವಾಲಿ ವಾಲಿ ಅಂದ್ರು ನಾನು ಕರ್ಕೊಂಡು ಚಾ ಕುಡಿಯಾಕ ಹೊಂಟಿದ್ರಲ್ಲಿ, ನಾ ಸುಮ್ಮನೆ ಹೊಲಕ್ ಹಾಕೋದ ಕೂತಿಲ್ಲ.
ಇಲ್ಲ ಬಂದ್ ಮಾಡಿ ತಡಿಯಪ್ಪ.
ಅದ್ ಮಾಡಿದ್ಯಾ? ಹಾಗಾರ ತಗೋರ್ಲೆ ಸಿದ್ಯಾ.
ಸಿದ್ದಣ್ಣ
ಸಿದ್ದಣ್ಣ ಸಿದ್ದಣ್ಣ ಹೇಳುವಣ
ಯಾವಸರ್ಲಿ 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 ಇಲ್ಲಿ ಕರ್ಕೊಂಡ್ರ ಸರ್ಲೆ ಕುಂದ್ರಸರಿ ಬೇರ್ದಾಳ ಏನ್ ಮಾಡಿಟ್ರು?
ಸಿದ್ದಣ್ಣ
ಈ ಗಾಳಿ ಬಿಸ್ರು.
ಗಾಳಿ ಏನ್ ಬೀಸ್ತೀಯೋ?
ಅಯ್ಯೋ
ಗಾಳಿ ತುಗಳಕ್ ಮೂಗ ಇಲ್ಲ, ಮೂಗು ಬಂದಾಗೈತಿ, ಬಾಯು ಬಂದಾಗೈತಿ, ಕಿವಿನೂ ಬಂದಾಗೈತಿ, ಎಲ್ಲ ಗೋವಿಂದ.
ಸಿದ್ದಣ್ಣ ಸಿದ್ದಣ್ಣ
ಸಿದ್ದಣ್ಣ, ಏ ಅಣ್ಣ, ಅಲ್ಲಿ ರೂಪಾ ಕಬ್ರತ್ತಾಳ ನೋಡಪ್ಪ.
ಏ ಬರತ್ತಳ
ಇವನ್ ಏಂತಿ
ಆಕಿ ಗೊತ್ತಾಗಬಾರ್ದಲೆ, ಗೊತ್ತಾರ ಕಾಲ್ಬಾರಿ ತಗೋತಾರ. ಬರೀ ಹಾಗಾರ ಹೇಳ್ತಾನ.
ಹೇಳ್ತಾನ ಪಟ್ನ.
ಒಂದ್ ಮಾತ್ ಹೇಳಂಗಿಲ್ಲ ಮೊಬೈಲ್ ಅಂದ್ರ ಏನ್ ಪಕ್ಕು ಎಲ್ ಹೊಂಟಿ?
ಇಲ್ಲ ಚೇರ್ಮನ್ ಕೆಲಸ ಹೇಳಿದ್ರಿ, ಒಂದ್ ಸ್ವಲ್ಪ ಕೆಲಸ ಮಾಡ್ತಿದ್ದೀರಿ.
ಹಾ, ಏನ್ ನನ್ ಗಡ್ಬಡ್ಸತಿ
ಏನಿಲ್ರಿ ಕೆಲಸ ಬಾಳ್ ಮಾಡಿನಲ್ಲ, ಒಂದ್ ಸ್ವಲ್ಪ ಸುಸ್ತಾದೆ.
ಪಕ್ಕು? ಇವ್ರ ಯಾಕೆ ಹಿಂಗ್ ಕುಂತಾರ? ಏನ್ರಿ ಏನ್ರಿ?
ಅದ ಏನಾದ್ ಗೊತ್ತೈತ್ರಿ ಕಾಕ? ಅಕ್ಕ ನಾ ಕೇಳಿನ್ರಿ ಅವನ, ಯಾಕ್ರಿ ಏನ ಹಿಂಗೆ ಕುಂತೀರಿ ಅಂತೇಳಿ. ನಾನು ಒಂದ್ ಮೂರ್ ತಾಸ್ ತಪಸ್ ಕುಂದಿರ್ತೇನಪಾ.
ಹಾ, ತಪಸ್ಕೊಂಡ್ರೋ ಮನುಷ್ಯ ಇವ, ನೂರ ಎಂಟು ಲಪಡ ಮಾಡೋ ಮನುಷ್ಯ ಇವ.
ಹ್ಞೂ ಅದಕ್ಕ ಅದಕ್ಕ ಕೇ ಇಲ್ರಿ ಕೇಳಿನ್ರಿ,
ತಪಸ್ ಬೇರೆ ಕೇಳಿ ನೋಡ್ರಿ. ಏ ಹೇಳ್ರಿ, ಮೊಬೈಲ್ ನನ್ ಕಡೆ ಹೋಗಕ್ಕೆ ಬಂದ್ಬಿಟ್ಟೆ, ತಗೋರಿ ಮೊಬೈಲ್.
ಅದಕ್ಕೆ ಕೇಳಿನ್ರಿ ನಾವ್ನ, ನೀವ್ ಯಾಕ್ರಿ ಏನ ತಪಸ್ ಕುಂದಿರ್ತೀರಿ ಅಂತೇಳಿ.
ಹಾ,
ಇಲ್ರಿ ನಾನು ಇತ್ತಿತ್ಲಾಗ ಬಾಳ್ ಲಪಡ ಮಾಡತನು, ಅದ್ರ ಸಲುವಾಗ ಒಬ್ರು ಸ್ವಾಮಿಗಳು ಹೇಳ್ಯಾರು ಗಿಡದ ಬುಡಕ ಹಿಂಗ ತಪಸ್ ಮೂರ್ ತಾಸ್ ಕುಂತಂದ್ರ ಎಲ್ಲಾ ಬರಬರ ಆಕತ್ ಅಂತ ಹೇಳಿದಾರ್ರಿ. ಅದ್ರ ಸಲುವಾಗಿ ಮೂರ್ ತಾಸ್ ಕುಂದಿರ್ತಾನು, ಮೂರ್ ತಾಸ್ ನನ್ ಎಬ್ಸಾಕ್ ಹೋಗ್ಬೇಡ ಅಂತ ಹೇಳಿದಾರ ಅವ್ರ.
ಅಂತದ್ ಏನು ಇಲ್ಲ ಪಪ್ಪು, ಕೇಳಿಲೆ ಮನ್ಯಾಗ ಮೊಬೈಲ್ ತಿಕ್ಕಾಡ್ಕೊಂಡ್ ಕುಂತಿರು, ಬೈದಿದ್ದಕ್ಕೆ ಬಂದ್ ಇಲ್ಲೇ ಕುಂತಾರ.
ಹಾ ಆ ಅದರಿ ಇಲ್ಲ ಇಲ್ರಿ, ಸ್ವಲ್ಪ ಮನ್ಸಿಗೆ ಹತ್ತೈತಲ್ರಿ ಆ ಸ್ವಾಮಿಗಳು ಹೇಳಿದ್ದಕ್ಕ ನೀವ್ ಹೇಳಿದ್ದಕ್ಕ ಎರಡು ಮ್ಯಾಚಿಂಗ್ ಮ್ಯಾಚಿಂಗ್ ಆಗ್ಯಾವಲ್ರಿ ಅವ, ಅದ್ರ ಸಲುವಾಗಿ ಕುಂತಾರ್ರಿ ಅವ್ರ.
ಏನು ದೊಡ್ಡಿಲ್ಲ. ಅದೇನ್ ಮ್ಯಾಚಿಂಗ್ ಗಿಚಿಂಗ್ ಆಗೋಲ್ಲ. ಏನ್ರಿ ಬರ್ರಿ.
ಇಲ್ರಿ ಎಬಸ್ಬೇಡ್ರಿ, ಎಬಸ್
ಏನ್ರಿ
ಎಬ್ಬಿಸ್ಬೇಡ್ರಿ.
ಎಬಸ್ಬೇಡ್ರಿ ಎಬಸ್ಬೇಡ್ರಿ, ಇಲ್ರಿ ಎಬಸ್ಬೇಡ್ರಿ ಅವ್ರಿಗೆ, ಇಲ್ರಿ ಎಬಸ್ಬೇಡ್ರಿ.
ರೀ ರೀ
ಬೇಡ್ರಿ.
ರೀ
ನೋಡ್ರಿ ಬಿಟ್ಟ ತಪಸ್ ಒಳಗ್ ಮಗ್ನ ಆಗ್ಬಿಟ್ಟಾರ ಅವ್ರ. ನಾವ್ ಕರ್ದದ್ದು ಗೊತ್ತಾವತ್ರ ಅವ್ರಿಗೆ.
ರೀ ಏ ಸುಮ್ಮನೆ ಏನಾರ ಒಂದ್ ಹೇಳ್ಕೊಂಡ್ ಕುಂಡ್ರ ಬೇಡ ಏನ್ರಿ?
ಇಲ್ರಿ, ಎಬ್ಸಾಕ್ ಹೋಗ್ಬೇಡ್ರಿ. ತಪಸ್ ಭಂಗ ಮಾಡಿದಂಗ ಆಕತ್ ನಾವ. ತಪಸ್ಸ ಭಂಗ ಮಾಡಿದಂಗ ಆಕತಿ.
ತಪ್ಪಿಸಿದಂಗ ಅಕ್ಕತಿ ಅಕ್ಕದ ತಪಾಸಿಗೆ.
ಹಾ, ತಪಸ್ಸ ಭಂಗ ಮಾಡ್ರ ಮುಂದ ಕುರೂಪಿಯಾಗಿ ಹುಡ್ತಾರಂತ್ರಿ.
ಹಾ, ಅದಕ್ಕ ಬ್ಯಾಡ್ ನಡಿ.
ಬ್ಯಾಡ್ ನಡಿ ಅಕ್ಕ.
ಅದಕ್ಕ ಮೂರ್ ತಾಸ್ ಗಪ್ಪ ಕುಂದ್ರಲ್ರಿ ಅವ್ರ. ಎಬ್ಸಾಕ್ ಹೋಗ್ಬೇಡ್ರಿ ಈಗ ಅವ್ರನ್ನ.
ಆಮೇಲೆ ಬರ್ತಾರಲ್ಲ ಮನಿ ಕಡೆ,
ಬರ್ತಾರ, ಮೂರ್ ತಾಸ ಆದ್ಮೇಲೆ ಬರ್ತಾರ್ರಿ, ಬರ್ತಾರ್ರಿ.
ತಾಣ ಬರ್ತಾರ್ರಿ ಅದ, ತಾಣ ಎದ್ದು ಬರ್ತಾರ.
ನೀವ್ ಇಲ್ಲೇ ಕುಂಡ್ರಿ ಮತ್ ನೋಡ್ ಕಳಸ್ಬಿಡ್ ಮನಿಗ.
ಕಳಿಸ್ತಾವ್, ನೀವು ಹೋರಿ ಹೋರಿ. ಈ ಎಬ್ಸ್ಬೇಡ್ರಿ, ಎಬ್ಸ್ಬೇಡ್ರಿ, ಹೋರಿ.
ಮುಟ್ಬೇಡ್ರಿ,
ಇಲ್ರಿ, ಎಬ್ಸ್ಬೇಡ್ರಿ, ಎಬ್ಸಾಕ ಎಬ್ಸಾಕ್ ಹೋಗ್ಬೇಡ್ರಿ ನೀವು.
ಮುಟ್ಬೇಡ್ರಿ, ಮುಟ್ಬೇಡ್ರಿ, ಮುಟ್ಬೇಡ್ರಿ.
ಹೋರಿ, ಮೂರ್ ತಾಸ ಆದ್ಮೇಲೆ ಬರ್ತಾರ ಹೋರಿ ಅವ್ರ.
ಅಲ್ಲ ಗಿಡ್ಡ ಈಗ ಹೇಳ ಏನ್ ಅಂತದ್ ಇಂತದ್
ಏ ಏನಿಲ್ಲ
ಏ ಇಲ್ಲ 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 ಇಲ್ಲ, ತಪಸ್ ಕೂತಾರ.
ನಿಮಿಷ ನಿಮ್ದಾರ ಚಟ್ಟಾನ ಬೆಳಗ್ತೇನ್ ಮತ್ತ ನಂದು ಗೊತ್ತೈತ್.
ಏ
ನಾನು ಬಾಯಿಗ್ ಹತ್ತಿದ್ರ ಮತ್ ಬಿಡೋ
ಏ
ಏ ಏನಿಲ್ಲ
ಹೆಣ್ಮಗಳಲ್ಲ.
ಏ ಇಲ್ಲ ಇಲ್ಲ ಅಕ್ಕ, ಇಲ್ಲ ಇಲ್ಲ,
ಅಕ್ಕ, ಏನಿಲ್ಲ.
ಏನಾರ ಅವ್ದು ಅಂತದ್ ಇಂತದ್ ಆಗ್ಬೇಕು, ನಿಂದ ಚಟ್ಟಾನ ಬೆಳಗಸ್ತೇನ.
ಏ ಏ ಏನಿಲ್ಲ ಅಕ್ಕ, ಏನಿಲ್ಲ.
ಏ ಗಿಡ್ಡ ಈಗ ಹೇಳತೇನ್ ನೋಡ,
ಏನಿಲ್ಲ, ಏನಿಲ್ಲ ಅಕ್ಕ, ಏನಿಲ್ಲ.
ಕಳಸಂಗಾರ ಮನೆಗ್.
ಕಳಿಸ್ತಾವ್, ಕಳಿಸ್ತಾವ್, ಹೋಗ್ರಿ ಹೋಗ್ರಿ ಹೋಗ್ರಿ.
ಏ ಏ ಹೋಗಿದ
ಅಯ್ಯೋ, ಮಿರ್ಚಿ ಬಜ್ಜಿ ಗಂಗಾಪುರಿ, ಮಿರ್ಚಿ ಬಜ್ಜಿ ಗಂಗಾಪುರಿ, ಮಿರ್ಚಿ ಬಜ್ಜಿ ಅಂತ ಹೇಳಿ ನಾನು ಅಡ್ಸಿಗಂಟ ಲೇ ಬರೀಲಿ. ಆ ಅಡ್ಸಿಗಂಟ ರಾಕ್ಯ ಕೈ ಕೊಟ್ಟು ಹೋದ. ಈಗ ಮತ್ತೆ ಹೊಳ್ಳಿ ಬಂದ್ರನ ಲೆಕ್ಕಪತ್ರ ತಪ್ಪೈತೆ.
ತಪ್ಪೈತೆ.
ಅದಕ್ಕೆ ಇವನು ಏನಾರ ಮಾಡೋಣ, ಎತ್ಕೊಂಡು ಹೋಗು ಬರ್ರಿ ಆತ.
ಎತ್ಕೊಂಡು ಹೋಗ್ಬೇಕು. ಏ ಮೊದಲ ಜೀವ ಐತೆ ನೋಡು.
ಸ್ವಲ್ಪ ಸ್ವಲ್ಪ ಉಸಿರಾಡದಾನ, ಯಾವಾಗ ಹೋಗೋತೋ ಗೊತ್ತಿಲ್ಲ.
ಟುಕ್ಕು ಟುಕ್ಕು ಐತೆ ಅಟ್ಟ.
ಟುಕು ಟುಕು ಅಗ್ರೆ ಬಸ್.
ಅಗರ ಎಬಸ. ಅಯ್ಯ, ಫೋನ್ ಹಿಡ್ಕೊಲಿ ಅದನ್ನ, ಫೋನ್ ಹಿಡ್ಕೊಲಿ ಅದನ್ನ.
ಈಗ ನೀ ಪೂರ್ತಿಗೊಂಡಿ.
ಏ ರೂಪಾ ಅವ್ರ ಬರ್ರಿ, ಈ ಕಡೆ ಹೋಗಿದ್ರಲ್ಲ?
ಏನಿಲ್ರಿ ಚೇರ್ಮನ್ರ, ಅದ ನಮ್ಮ ಯಜಮಾನ್ರ ಆ ಕಡೆ ಹೋಗಿರು, ಅದ್ ಮೊಬೈಲ್ ಮನ್ಯಾಗ ಬಿಟ್ಟು ಹೋಗಿರು, ಅದ್ ಕೊಟ್ಟು ಬರ್ಬೇಕಂತ ಹೋಗಿದ್ದೇರಿ.
ಹಾ, ಮೊಬೈಲ್ ಕೊಡಾಕ್ ಹೋಗಿದ್ರಿ? ಏನ್ ದೊಡ್ಡ ಮನ್ಯಾಗ ಇಟ್ಟೋಗ್ಬೇಕಲ್ಲ, ಅದ್ನ ಯಾಕ ಸೋಮ?
ಆ ಅವ್ರ ನೂರಾ ಎಂಟು ಸಲ ಫೋನ್ ಬರೋದು, ಅದ್ ಯಾರ್ ತಗೊಂಡ್ ಹೆಲೋ ಹೆಲೋ ಮಾಡ್ಕೊಂಡ್ ಕುಂಡ್ರ ಅವ್ರು.
ಹಾ,
ಸುಮ್ಮ ಕೆಲ್ಸನು ಹುಡ್ಗ್ಯಾರೇನ್ ಅಂಟ್ಯಾರ್ ಬರ್ತಾವ ಏನ್ ಗೊತ್ತಾಗ್ಬೇಕ್ರಿ.
ಅವಾಗೇನೇನು ಹುಡುಗ್ಯಾರ ಫೋನ್ ಬರ್ತಾವನ ಈಗೇನ? ನೀನು ಬರೀ ಇದ್ರಾಗ ಆಯ್ತು ತಗೋ, ಸಣ್ಣದಿರ್ತಾಯಿಂದನು ಬರೀ ಇದನ್ನ ಮಾಡ್ಕೊಂತ ವಾದಿ, ಬರೀ ಅವ್ರ ಮ್ಯಾಲ ಸಂಶಯ ಇವ್ರ ಮ್ಯಾಲ ಸಂಶಯ ಇದನ್ನ ಮಾಡ್ಕೊಂತ ಹೊಂಟಿ.
ಅಲ್ರಿ ಚೇರ್ಮನ್ರ, ಅಲ್ರಿ ಚೇರ್ಮನ್ರ, ನಿಮ್ಮಂತ ಮಸಡಿಗ ಬರ್ತಾವಿನ್ ನನ್ ಗಂಡಗ್ ಯಾಕ್ ಬರ್ಬಾರ್ದು?
ನಮ್ದು ಹವಾ ಐತ್ರಿ ಊರಾಗ, ಹಂಗ ಹವಾ ಐತಿ, ಹವಾ ಇದ್ದಾಗ ಬರುವ ನಾವ.
ಹಾ ಬರೋಬರ ಅದು ಐತಿ ಬಿಡ್ರಿ. ಹವಾ ಐತಂತ ಬರಾತೈತಿ, ಹವಾ ಇರ್ತಿರ್ಕಿಲ್ಲ ಅಂತ ಯಾರು ಮುಖನು ನೋಡ್ತಿರ್ಕಿಲ್ಲ, ಅದನ್ ತಿಳ್ಕೊರಿ.
ಇರ್ಲಿ ಬಿಡ್ರಿ, ಈಗ ಏನ ಎಲ್ಲಿ ಹೊಲಕ್ ಹೋಗಿ ಬಂದ್ರಲ್ಲ?
ಹಾ ಕೊಟ್ಟ ಬಂದೆ ಖರೆ, ಅದೇನೋ ತಪಸ್ಸೆ ತಪಸ್ಸೆ ಕುಂತಾರಂತವ್ರು.
ಆ ತಪಸ್ ಕುಂತಾರಂತ.
ಹಾ ಈ ಮನುಷ್ಯ ತಪಸ್ಸೆ ಕುಂಡ್ರೋ ಮನುಷ್ಯ ಇವ.
ತಪಸ್
ಏನ
ಅಲ್ಲ ತಪಸ್ ಯಾಕೆ ಕುಂತಾನವ, ಎಲ್ಲಿ ಕುಂತಾನವ?
ಅಲ್ಲೇ ನಾ ನಿಮ್ ಹೊಲ ಐತ್ಲಾ ಅಲ್ಲೇ ಕುಂತಾನ.
ಹಾ ಹಾ
ನಿಮ್ ಆಳ ಪಕ್ಯ ಪಕ್ಯ ಮತ್ತ ಗಿಡ್ಡ ಒಂದ್ ಹುಡುಗ ಐತಿ ಆವ.
ಹಾ ಹ್ಞೂ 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 ಸುಖಾನಂದ.
ಹಾ, ಆ ಬೆಳಕ ಕೆಳಗಿನ ಮನ್ಯಾಗ ರಾಘು, ಆ ಬೆಳಕ ಅದ ಕರಿ ಮಸರಿ ಧುಮ್ಶಾ ಜಾಮೂನ್ ಅವೆಲ್ಲಾ ಅಲ್ಲೇ ಇದ್ದಿದ್ದುಪ.
ಹ್ಮ್ ಹಾ ನಿನ್ ಗಂಡ ಅಲ್ಲಿ ತಪಸ್ ಕುಂತಾನು?
ಹಾ
ಅವಳು ಏನ್ರ ಮಾಡಿ ಗಿಡ್ರನಪ್ಪ ಮತ್ತ ಅವಾಗ ಇದನ್ನ ಪಕ್ಯಾನು ಬುಡ ಹಿಡ್ಸ್ಕೊಂಡ ಐತ್ ಮತ್ತ. ಈಗ ಅಲ್ಲೇ ಅದಾರ ಏನು ಆದ್ರಿ ಎದ್ದ ನಾನ್ ನೋಡ್ತಾನ, ಹೋಗ್ ಹೋಗ್ರಿ ಹೋಗ್ ಹೋಗ್ರಿ.
ಹಾ ಅಲ್ಲೇ ಅದಾರ ನೋಡೋಗ್ರಿ. ಕಳಸ್ರಿ ಅವ್ರ ಮನಿಗ್. ತಪಸ್ಯ ಬ್ಯಾರೆ ಕೇಳಿ ಹಂಗ.
ಅವಳು ಏನ್ ಮಾಡಿ ಕುಂತ್ರು ಮಾರಾಯ, ಮೊದ್ಲೇ ಮೂರು ಮಂದಿ ಅವ ಅದಾವ.
ದುಮಜಿಯ ಏನ್ ಮಾಡೋದಿಲ್ಲ ನೀ? ಆ ಹೆಂಗ್ ಎಲ್ಲಾರ ಕುದುರ್ಸಲ್ಲ ಮತ್ತ? ಆ ಅಯ್ಯೋ ಕುದುರ್ಸ್ಕೊಡೋದು ಮತ್ತೆ ಯಾರ ಬಂದ್ರೆ ಏನ್ ಮಾಡೋದ್ಲಿ?
ಸ್ವಲ್ಪ
ಆ ಬ್ಯಾಡಲಿ ಏನ
ಯಾರೋ ಬರ್ತಾರಪ್ಪ ಇಲ್ಲಿ.
ಇಲ್ಲಿ ನಟ ಮುಂದ್ ನಡ್ರಿ ಹೇಳ್ತಾನೆ.
ಹಾ, ಅದ್ರಾಗ ಹೋಗ್ರಿ.
ಅಲ್ಲಿ ಯಾರು ಇಲ್ದಲ್ಲಿ ಹೋಗಿ ಕುಂದಿರ್ಸ್ಕೊಡ್ನು.
ಹ್ಞೂ, ಆಯ್ತು ಆಯ್ತು.
ಆ ಯಾರು ಇಲ್ದಲ್ಲಿ ಹೋಗಿ ಕುಂದ್ರಿಸಿ.
ಆ ಗಿಡ
ಏನಾತ ನಿಮ್ಗ? ಏನಾತ ಏನಾತ ಕರಿಮಾವ್ಗ?
ಅದ ಏನಿಲ್ಲಣ್ಣ,
ಏನಾಗಿಲ್ರಿ ಚೇರ್ಮನ್ರ?
ಏನಿಲ್ಲಣ್ಣ, ಅದು ಸ್ವಾಮಿಗಳು ಅಲ್ಲ, ಸ್ವಾಮಿಗಳು ಏನು ಹೇಳ್ಯಾರಂತ ಅವಂಗ ಮೂರ್ ತಾಸ ತಪಸ್ ಕುಂದ್ರ ಅಂತೇಳಿ.
ಕಲಾಪನ? ಹಾ ಹಾ
ಅದು ಮೂರ್ ತಾಸ ಏನ್ ತಪಸ್ ಕೂತ್ಲ ಹೇಳಾಕ ಬರ್ಲಿಲ್ಲ.
ಹಾ
ಹಿಂಗಾಗಿ ಪಾಪ ನಾವ ಹಿಂಗ್ ಹಿಡ್ಕೊಂಡ್ ಹೋದ್ರ ಅಂತ ಕರ್ಕೊಂಡ್ ಬರತ್.
ಹೌದು. ಕಲಾಪನ, ಏ ಕಲಾಪನ, ಏ ಏನಾದ ಏನ್ ಮಾಡಿದಿ ಕರೆಕ್ಟ್ ಹೇಳ. ಇರ್ಲಿಲ್ಲ ಅಂದ್ರೆ ಮಾತ್ರ ನೀನು ಬಿಡುದಿಲ್ಲ. ಇಲ್ಲ ಹೇಳ
ನಾ ಏನು ಮಾಡಿಲ್ರಿ.
ಮಾ ಕರೆಕ್ಟ್ ಹೇಳ, ಏನಾಗೈತಿ ಕರೆಕ್ಟ್. ಇರ್ಲಿಲ್ಲ ಅಂತಂದ್ರೆ ನೀನು ಮತ್ತೆ ಬಿಡುದಿಲ್ಲ. ಇಲ್ಲ ಏನಾಗೈತಿ ಕರೆಕ್ಟ್ ಹೇಳ.
ಅದೇನಾದ್ ಗೊತ್ತೈತ್ರಿ ಚೇರ್ಮನ್ರ, ನೀವು ನನ್ನ ರೇಷ್ಮಿ ಗಿಡ ಕಾಯಕ್ ಕಳ್ಸಿರಿ, ನಾ ಕಾಕೊಂತ ನಿಂತೀನ್ರಿ.
ಹಾ ಹಾ ಹಾ
ಅಟ ತುನ್ಗೂಡದ ಈ ದುಮಸ ಗಿಡ್ಡ ರಾಗ್ಯ ಬಂದ್ರಿ, ಗಂಗಾ ಬಜ್ಜಿ ಮಾಡ್ಯಾಣ ತಿನ್ನು ಬಾ ಅಂತ ಕರೆದ್ರಿ, ನಾವ್ ಅಲ್ಲಿ ಅಂತನ್ರಿ.
ಹಾ ಹಾ
ಇವ್ರ ಟರು ಕೇಳಲಿಲ್ರಿ.
ಚಂದ ಹುಡುಗರಂಗೆ ಹೇಳ್ಬೇಡ, ಚಂದ ದೊಡ್ಡವ್ರಂಗೆ ಹೇಳ, ದೊಡ್ಡವ್ರಂಗೆ ಹೇಳಿದನ.
ನಾವ್ ಅಲ್ಲಿ ಅಂತ ಹೇಳಿನ್ರಿ ಚೇರ್ಮನ್ರ.
ಹಾ
ಆಮೇಲೆ ಇವ್ರು ಕರೆಂಟ್ ಇಲ್ಲ ಹಚ್ಚಿ ಹೋಗುನು, ಯಾವ ಬರುದಿಲ್ಲ ಯಾವ ದನಾನು ಬರುದಿಲ್ಲ ಅಂತ ಹೇಳಿರಿ. ಕರೆಂಟ್ ತಂದ್ ಹಚ್ಚುದಿರಿ, ಹಚ್ಚಿ ಮುಂದ್ ಹೊಂಟಿದ್ದು ರೀ. ಇವ್ ಅಣ್ಣ ಬಂದಾರ ಕರೆಂಟ್ ಮೇಲೆ ಕಾಲಿಟ್ಟು ಬಿದ್ದ್ ಬಿಟ್ರಿ.
ಅಯ್ಯೋ ಶಾಕ್ ಕುಡ್ಸಿರ್ಲಿ ನಿನ್ನದಾವಳ. ಅವ್ನ ಏನ್ ಏನ್ರ ಗೊತ್ತಾರ ನಿಮ್ಮ ಮೂರು ಮಂದಿನೂ ಹಿಡಿದು ತಿರ್ವ್ಯಾಡಿ ಕಟ್ಟಿತಾಳ. ಆಮೇಲೆ ಅದ್ ಇನ್ನೊಬ್ಬ ಅವ್ರ ರಾಗಿ ಐತಲ್ಲ ನಿಮ್ ಜೋಡಿ
ಅವ್ ಓಡಿ ಹೋದಲ್ಲ
ಓಡಿ ಹೋದ್ರಿ.
ಓಡ್ ಹೋದ. ನಿನಗೆ ಎದಕ್ ಬೇಕಲ್ಲೇ ಕರಿಮಿ, ನಿನಗೆ ಎದಕ್ ಬೇಕಲ್ಲೇ? ಹಾ ತೈಡ್ಲಿ ಅವ್ನ ಹೆಂಡತಿ ಫೋನ್ ಹಸ್ತಂತ ತೈಡ್ಲಿ.
ಚೇರ್ಮನ್ರಿ, ಅವ್ನ್ ಫೋನ್ರಿ ಗೇಮ್ ಆಡತ್ತೀನ್ರಿ.
ಅದ್ ಗೇಮ ಅಲ್ಲಿ ಅಲ್ಲಿ ಅವ್ನ ಜೀವ ಹೊಂಟೈತಿ, ಗೇಮ್ ಆಡತ್ತಿದ್ಲಿ, ಗೇಮ್ ಆಡ.
ನೋಡ್ರಿ, ಇಂಥ ದೋಸ್ತರನ್ನ ಕಟ್ಕೊಂಡು ಹೆಂಗ್ ಜೀವನ ನಡ್ಸ್ಬೇಕ್ರಿ ನಾ.
ನಿನಗ ನಾಚಿಕೆ ಮಾನ ಮರ್ಯಾದೆ ಐತ್ಲೆ? ತಡಿ, ಅವ್ನ ಹಿಂತಿಗೆ ಫೋನ್ ಹಚ್ತಾನ ತಡ್ಲಿ.
ಏ
ಅವ್ರು ಆದ್ರ ಬಿಡ್ಲಿ, ಏನ್ ಹೋಗ್ಲಿ ಅತ್ತ. ಹಲೋ ರೂಪಾ, ಇಲ್ಲಿ ನಿನ್ನ ಗಂಡ ಬಿದ್ದಿದ್ದಲ್ಲಿ ಇಲ್ಲಿ ಕಲ್ಲಪ್ಪ, ಅಲ್ಲಿ ಒಂದ್ ಸ್ವಲ್ಪ
ಕಲಾಪ ಅಲ್ರಿ, ಸಿದ್ದಪ್ಪ ಅವನ ಹೆಸರ.
ಸಿದ್ದಪ್ಪ ಅವನ ಹೆಸರ
ಕರೆಂಟ್ ಅವ ಹೊಡ್ದತ್ ನಿಮಗ ಅಲ್ರಿ.
ಅದ ಅದ ನಿನ್ನ ಗಂಡ ಸಿದ್ದಪ್ಪ ಇಲ್ಲಿ ಸ್ವಲ್ಪ ಬಿದ್ದಿದ್ದಲ್ಲ, ನೀ ಅವಾಗ ಬಂದಿದ್ದೆ ತಪಾಸ್ ಕುಂತಾನು ಅಂತ ಏನೇನೋ ಹೇಳತ್ತಿದ್ದೆ. ಅಲ್ಲಿ ಒಂದ್ ಸ್ವಲ್ಪ ಹೊಲಕ್ ಬಾ ಇಲ್ಲಿ, ಏ ಕೆಲಸ ಐತ್ ಬಾ, ಹಂಗ ಹೇಳ್ತಾನೆ ನನಗ. ಏನೆಲ್ಲ ಫೋನ್ಯಾಗ ಹೇಳ್ಬಿಡ್ದ ನಿಂಗ. ಹ್ಞೂ ಬಾ, ತಡಿ ಬರ್ತಾ ತಡಿ ಒಂದಿಟ್ಟ ನೀನು.
ನೀವ ಏನಾರ ಮಾಡಿ.
ನಾನು ಏನ್ರ ಮಾಡಾಕನ ಹಸ್ತಾನೆ ನಿನ್ನ.
ಅಯ್ಯೋ, ಮೊದ್ಲಾಕಿ ಬಾಯಿ ಬಾ ಬಾಯಿ ಬೊಂಬಾಯಿ ಇದ್ದಂಗ ಐತ್ರಿ.
ಹಾ
ಸೇರ್ಮಟ್ರೆ.
ಬಂದ ತಡಿ, ಬಂದ ತಡಿ ತಡಿ.
ರೀ ಏನ್ರಿ ಏನಾತ್ರಿ ಚೇರ್ಮನ್ರಿ, ಏನಾತ್ ಇವ್ರ್ಗ? ಏ ಪಕ್ಯ, ಏ ಪಕ್ಯ ಬಾ ಇಲ್ಲ ರೀ.
ಏ ಬಾಲೇಲೆ, ಬಾಯ್ ಬಾಯ್. ಅವಾಗ ಶಾಕ್ ಹೊಡೆದೈತಿ, ಶಾಕ.
ಕೊಡ್ತೈತಿ.
ಹ್ಞೂ, ಇವ್ರ ವಯರ್ ಇಟ್ಟಾರ ಇಲ್ಲಿ ಹೊಲದಾಗ, ಹೊಲದಾಗ ದನ.
ಅಯ್ಯೋ ನನ್ ಗಂಡ ಒಬ್ಬ ಇದ್ದಲ್ಲ.
ಏ ಏ ಅವಾಗ ಏನ್ ಆಗಿಲ್ರಿ, ಅಳಾಕ್ ಹೋಗ್ಬ್ಯಾಡ್ರಿ, ದವಾಖಾನಿ ಕರ್ಕೊಂಡ್ ಹೋಗು ನಡ್ರಿ ನಾವ. ಇವು ಜೀವ ಐತೆ.
ಉಸಿರ್ ರೂಪವಕ್ಕ, ಉಸಿರ್ ಐತ್ರಿ, ಉಸಿರ್
ಮತ್ತೆ ಏನಾಗೈತ್ರಿ ಚೇರ್ಮನ್ರಿ?
ಏ ಏನಾಗಿಲ್ಲ, ಏನ್ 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 ಅವ್ನು
ಐತ್ರಿ,
ಅಲ್ರಿ ಇವ್ರ ಏನ್ರಿ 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 ಏನ್ರಿ
ತಗೊಂಡ್ ಹೋಗುನ್ ದವಾಖಾನಿ ಕರ್ಕೊಂಡ್ ಹೋಗು ನಡ್ರಿ. ಏನು ಡೇ ಒಂದೊಂದ ಮಾಡ್ತಿ, ಏನ್ ಒಂದೊಂದ ಮಾಡ್ತಿದಿ? ಹ್ಮ್ ಹ್ಮ್ ಐತೆ.
ಉಸಿರ್ ಐತ್ರಿ ಇನ್ನೂರಿ.
ನೀ ಯಾವ್ದಕ್ ಬರ್ತೀಯ? ನಡಿ ಮಗನ ಇಲ್ಲಿ.
ನೀ ನಡೀರಿ. ಅಯ್ಯೋ, ಯಾವ ಹಾಸ್ಪಿಟಲಿಗೆ ಎಲ್ಲ ಒಯ್ಯೋದ್ ನೋಡ್ರಿ ಈಗ.
ಹಬ್ಬ ದೇವ್ರ ಪುಣ್ಯದಿಂದ ಏನೂ ಆಗದೆ ಇದ್ರ ಸಾಕಪ್ಪ.
ಹಾ ಕಟ್.
ಸ್ನೇಹಿತರೆ, ಈ ವಿಡಿಯೋ ನೋಡಿರಲ್ಲ, ಇತ್ತಿತ್ಲಾಗ ಬಹಳಷ್ಟು ಕಡೆ ನೋಡತ್ತವ್ ನಾವು ಈ ಪ್ರಾಣಿ ಪಕ್ಷಿಗಳು ಬರ್ತಾವಂತೇಳಿ ಈ ಕರೆಂಟ್ ವೈರ್ಗಳನ್ನ ಹೊಲದಾಗ ಹಾಕಕ್ಕೆ ಹೊಂಟಾರ.
ಹ್ಮ್.
ದಯವಿಟ್ಟು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತವು, ಯಾರು ಹಿಂಗ ವೈರ್ಗಳನ್ನ ಹಿಂಗ ಹಾಕಿ ಬಿಟ್ಬಿಟ್ಟು ಹೋಗಕ್ ಹೋಗ್ಬ್ಯಾಡ್ರಿ. ಯಾಕಂದ್ರ ಇದರಿಂದ ಜನರಿಗೆ ಅಪಾಯ ಆಗ್ಬಹುದು. ಸ್ವಲ್ಪ ನೋಡ್ಕೊಂಡು ಈ ಕೆಲಸ ಮಾಡ್ರಿ ದಯವಿಟ್ಟು. ಇಂಥ ಅನಾಹುತ ಆದಂಗ ಬೇರೆದವ್ರಿಗೆ ಆಗ್ಬಾರ್ದು.